ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಯಾರಾದರೂ ಬರ್ತಾರೆ ಮನೆಗೆ ಅಂದರೆ ದಿಢೀರಂತ ಮಾಡೋಕ್ಕೆ ಒಂದು ಈಸಿಯಾದ ರೆಸಿಪಿ ಅಂದರೆ ಅದು ಕೋಕೋನಟ್ ಬರ್ಫಿ ಅಥವಾ ತೆಂಗಿನಕಾಯಿಂದ ಮಾಡುವಂಥ ಹಲ್ವಾ. ಅದನ್ನು ಕರೆಕ್ಟಾಗಿ ಅಳತೆ ಪ್ರಕಾರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಬೇಗನೂ ಕೂಡ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಈ ತೆಂಗಿನಕಾಯಿ ಬರ್ಫಿಗೆ ನಾನು ಹಾಗೇನೆ ತುರಿದು ಹಾಕ್ತಾಯಿದ್ದೀನಿ, ತೆಂಗಿನಕಾಯನ್ನು ರುಬ್ತಾ ಇಲ್ಲ. ಆದರೂ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುಂಬ ಕಮ್ಮಿನೇ ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ. ಮೊದಲು ನಾವು ಒಂದು ಬೌಲಷ್ಟು ಕಾಯಿ ತುರಿನ ಇಟ್ಕೊಂಡಿದ್ದೀನಿ. ಹಸಿ ಕಾಯಿನ ಚೆನ್ನಾಗಿ ತುರಿದು ಇಟ್ಕೊಂಡ್ರೆ ಆಯಿತು. ನಂತರ 3/4 ಕಪ್ನಷ್ಟು ಸಕ್ಕರೆ, 1 ಕಪ್ ಕಾಯಿ ತುರಿಗೆ 3/4 ಕಪ್ ಸಕ್ಕರೆ ಕರೆಕ್ಟಾಗಿರುತ್ತೆ. ಆಮೇಲೆ ಅದು ಟೇಸ್ಟಿಗೋಸ್ಕರ, ಫ್ಲೇವರಿಗೋಸ್ಕರ ಒಂದು 8-10 ಏಲಕ್ಕಿನ ಕುಟ್ಟಿ ಸೇರಿಸೋಕಿದೆ. ಇದು ಮೂರೇ ಮೂರು ಐಟಮಲ್ಲಿ ಈ ಬರ್ಫಿನ ಮಾಡ್ಬೋದು. ತುಪ್ಪ ಯಾವುದು ಬೇಕಾಗಲ್ಲ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಒಂದು ಬಾಣಲಿಗೆ ನಾವು ಇಟ್ಕೊಂಡಿರುವಂತಹ ಒಂದು 3/4 ಕಪ್ನಷ್ಟು ಸಕ್ಕರೆನ ಹಾಕಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಬೇಕು. ಸಕ್ಕರೆ ಚೆನ್ನಾಗಿ ನೀರಲ್ಲಿ ಕರಗೋ ಥರ ಈ ಥರ ಕೈ ಆಡಿಸಿ ನಂತರ ಉರಿನ ಸ್ವಲ್ಪ ಜಾಸ್ತಿ ಮಾಡಿ. ಇನ್ನೊಂದು ಕಡೆ ನಾವು ಬರ್ಫಿನ ಹಾಕೋದಕ್ಕೆ ಅದಕ್ಕೆ ನಾವು ಸ್ವಲ್ಪ ತುಪ್ಪನ ಒರೆಸ್ಕೊಂಡು ಒಂದು ಪ್ಲೇಟ್ ಅಥವಾ ಯಾವುದಾದ್ರೂ ಒಂದು ಪಾತ್ರೆಗೆ ಈ ಥರ ರೆಡಿ ಮಾಡಿ ಇಟ್ಕೊಳ್ಬೇಕು. ಇನ್ನೊಂದು ಕಡೆ ಸಕ್ಕರೆ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಒಂದು 8ರಿಂದ 10 ನಿಮಿಷ ಸಾಕು ಮಾಡೋದಕ್ಕೆ, ತುಂಬ ಜಾಸ್ತಿ ಹೊತ್ತು ಬೇಡ. ಸಕ್ಕರೆ ಪಾಕನ ಮಾಡಿ ನಾವು ಕಾಯನ್ನು ಸೇರಿಸೋದ್ರಿಂದ ಅದನ್ನು ಕೈಯಾಡಿಸ್ತಾ ಇರಬೇಕು ಅಂತ ಇಲ್ಲ, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಈ ಥರ ಕೈ ಆಡಿಸಿದ್ರೆ ಸಾಕಾಗುತ್ತೆ, ಜಾಸ್ತಿ ಹೊತ್ತು ಏನು ಬೇಕಾಗಲ್ಲ. ನೋಡಿ, ಈ ಥರ ಪಾಕ ಬಂದರೆ ಸಾಕು. ಮತ್ತೊಂದು ಏನಂದರೆ, ಸೈಡಿಗೆಲ್ಲ ನೋಡಿ ಈ ಥರ ಸಕ್ಕರೆ ಕಟ್ಕೊಂಡಿರುತ್ತೆ, ಈ ಥರ ಟೆಕ್ಸ್ಚರ್ ಇರಬೇಕು. ಈ ಥರ ಟೆಕ್ಸ್ಚರ್ ಇದ್ದರೆ ಕರೆಕ್ಟಾಗಿ ಬರ್ಫಿ ಬರುತ್ತೆ ಅಂತ ಅರ್ಥ. ಈ ಟೈಮಲ್ಲಿ ನಾವು ತುರಿದಿಟ್ಕೊಂಡಂತಹ ಒಂದು ಕಪ್ ಕಾಯಿ ತುರಿನ ನಾನು ಸೇರಿಸ್ತಾ ಇದ್ದೀನಿ. 1 ಕಪ್ ಕಾಯಿ ತುರಿಗೆ 3/4 ಕಪ್ನಷ್ಟು ಸಕ್ಕರೆ, ಒಂದು ಸ್ವಲ್ಪ ಏಲಕ್ಕಿ, ಇದು ಮೂರೇ ಮೂರು ಐಟಮು ಸಾಕಾಗುತ್ತೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ಶೋ ಆಗುತ್ತೆ. ಈ ಥರ ಹಾಕಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಬಿಟ್ಟು ಕೈಯಾಡಿಸ್ತಾ ಇರಬೇಕು. ನಂತರ ನಿಧಾನಕ್ಕೆ ಅದು ಗಟ್ಟಿ ಆಗ್ತಾ ತಳ ಬಿಡ್ತಾ ಸ್ಟಾರ್ಟ್ ಆಗುತ್ತೆ. ತಳ ಬಿಡೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಸ್ವಲ್ಪ ನಿಧಾನಕ್ಕೆ ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು. ಅಲ್ಲಿ ತನಕ ಮಧ್ಯೆ ಮಧ್ಯೆ ಕೈ ಆಡಿಸಿದ್ರೆ ಕರೆಕ್ಟಾಗಿರುತ್ತೆ. ಜಾಸ್ತಿ ಹೊತ್ತೇನು ಬೇಕಾಗಲ್ಲ, ಒಂದು 5ರಿಂದ 6 ನಿಮಿಷಕ್ಕೆ ಗಟ್ಟಿ ಆಗಿಬಿಡುತ್ತೆ. ಯಾಕೆಂದರೆ ಮೊದಲೇ ಪಾಕ ಬಂದಿರೋ ಕಾರಣ ಅದು ಗಟ್ಟಿ ಆಗುತ್ತೆ ಮತ್ತು ಕ್ರಿಸ್ಪಿನೆಸ್ ಬರುತ್ತೆ. ಇಲ್ಲಿ ಕೊನೆಯಲ್ಲಿ ನಾವು ಕಾಯಿ ತುರಿನ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ. ಮೊದಲೇ ಕಾಯಿನ ಹಾಕಿದ್ರೆ ಕ್ರಿಸ್ಪಿನೆಸ್ ಬರೋದಿಲ್ಲ. ನಾನು ಮಾಡಿರೋ ಹದಾನ ಸರಿಯಾಗಿ ನೋಡ್ಕೊಳ್ಳಿ, ನೀವು ಕೂಡ ಮನೆಯಲ್ಲಿ ಮಾಡ್ಕೋಬಹುದು. ಕೆಡೋ ಚಾನ್ಸೇ ಇಲ್ಲ, ಇದು ದಿಢೀರಂತ ಮಾಡ್ಕೊಳ್ಳುವಂಥ ಸ್ವೀಟ್ ಆಗಿರುತ್ತೆ. ಈ ಟೈಮಲ್ಲಿ ಇಷ್ಟು ಗಟ್ಟಿ ಇದ್ದಾಗ ನಾವು ಕುಟ್ಕೊಂಡಿರುವಂತಹ ಏಲಕ್ಕಿನ ಸೇರಿಸ್ಬೇಕು.
ಏಲಕ್ಕಿ ಹಾಕೋದು ಆಪ್ಷನಲ್ಲು, ಏಲಕ್ಕಿನ ಸೇರಿಸ್ಲೂಬಹುದು, ಬೇಕಿದ್ರೆ ಸ್ಕಿಪ್ ಮಾಡಲೂಬಹುದು. ಏಲಕ್ಕಿ ಹಾಕಿದ್ರೆ ಒಂಥರ ಫ್ಲೇವರ್ ಕೊಡುತ್ತೆ, ಬರೀ ಕಾಯಿ ಇದ್ದರೆ ಇನ್ನೊಂದು ಥರ ಫ್ಲೇವರ್ ಕೊಡುತ್ತೆ. ಏನು ಪ್ರಾಬ್ಲಮ್ ಇಲ್ಲ, ಬೇಡ ಅಂದರೆ ಸ್ಕಿಪ್ ಮಾಡಿ. ದಿಢೀರಂತ ನೆಂಟರು ಬಂದಾಗ ಯಾವ ಸ್ವೀಟ್ ಮಾಡೋದು ಅಂತ ತಲೆ ಬಿಸಿ ಮಾಡ್ಕೊಳ್ಳೋ ಬದಲು ಈ ಸ್ವೀಟ್ನ ಆರಾಮಾಗಿ ಮಾಡ್ಕೋಬೋದು. ನಂತರ ಚೆನ್ನಾಗಿ ಕದಡ್ಬಿಟ್ಟು ಗ್ಯಾಸನ್ನು ಆಫ್ ಮಾಡಿ, ನಾವು ತುಪ್ಪನ ಸವರಿಟ್ಕೊಂಡಿದ್ವಲ್ಲ ಆ ಪಾತ್ರೆಗೆ ಈ ಮಿಶ್ರಣನ ಮಗ್ಚ್ಕೋಬೇಕು. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರುತ್ತೆ. ಈ ಥರ ಹದ ಬಂದರೆ ಕರೆಕ್ಟಾಗಿದೆ ಅಂತ ಅರ್ಥ. ಈ ಥರ ಮಗ್ಚ್ಕೊಂಡ್ಬಿಟ್ಟು ಅದು ಸೌಟಿಂದ ಚೆನ್ನಾಗಿ ತಟ್ಟಿ ಅದನ್ನು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತಟ್ಕೊಳ್ಳಿ. ತುಂಬ ತೆಳ್ಳಗೆ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ದಪ್ಪ ಇರಲಿ, ಕಾಯಿ ಹಲ್ವ ಆಗೋದ್ರಿಂದ ಚೆನ್ನಾಗಿ ಬರುತ್ತೆ. ನಂತರ ಅದು ತಣ್ಣಗಾದ ಮೇಲೆ ಈ ಥರ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿಕೊಂಡ್ರೆ ನಮ್ಮ ಹಲ್ವ ರೆಡಿ ಆಗುತ್ತೆ. ಕ್ರಿಸ್ಪಿಯಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ತಿಳಿಸಿ. Thank you.